ಹಾಯ್ ಫ್ರೆಂಡ್ಸ್, ನನ್ನ ಮಗಳು ನೋಡಿ ಸ್ನಾನ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ. ಇವತ್ತೆಲ್ಲ ಮನೆ ಕೆಲಸ ಇವಳೇ ಮಾಡಿದ್ದಾಳೆ. ಗುಡಿಸಿ ಎಲ್ಲ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಸ್ನಾನ ಮಾಡ್ಕೊಂಡು ಎಲ್ಲ ರೆಡಿಯಾಗಿ ಕುತ್ಕೊಂಡಿದ್ದಾಳೆ. ಇವಾಗ ಒಂದು ಆರ್ಡರ್ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ, ಅದು ಬಂದಿದೆ. ಇವಾಗ ಏನಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು ನಿದ್ದೆ ಬರ್ತಾ ಇದೆ, ನನ್ನ ಮಗ ಬರ್ತಾ ಇದ್ದಾನೆ. ಅಡುಗೆ ಇವತ್ತು ಹೂಕೋಸು ಮತ್ತು ಆಲೂಗಡ್ಡೆ ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡಬೇಕು. ಟೈಮ್ ಬಂದಾಗಲೇ ಮೂರುವರೆ ಮೇಲಾಯಿತು. ಇವಾಗಲೇ ಸಾಂಬಾರು ಮಾಡಿದ್ದು. ಇವಾಗ ತೋರಿಸ್ತೀನಿ, ಓಪನ್ ಮಾಡ್ತೀನಿ. ಬಂದಿದೆ ನೋಡಿ, ಏನು ಅಂತ ತೋರಿಸ್ತೀನಿ ಬನ್ನಿ. ಹಿಂಗೆ ಓಪನ್ ಮಾಡಿಬಿಡ್ಬೇಕು ನೋಡಿ ಫ್ರೆಂಡ್ಸ್. ಲೆಗ್ಗಿನ್ಸ್ ತರಿಸಿದ್ದೀನಿ, ಕಾಂಬೋ ಇದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಪೀಸ್ ಲೆಗ್ಗಿನ್ಸ್ ತರಿಸಿದ್ದೀನಿ. ಆಫರಲ್ಲಿತ್ತು, ನೋಡೋಣ ಹೇಗಿದೆ ಅಂತ. ಡಬಲ್ ಎಕ್ಸ್ ಎಲ್ಲೇ ಆರ್ಡ್ರ್ ಮಾಡಿದ್ದೆ, ಆದರೆ ಹೋದ್ ಸತಿ ಡಬಲ್ ಎಕ್ಸ್ ಎಲ್ ಮಾಡಿದಾಗ ಚಿಕ್ಕದು ಬಂದಿತ್ತು, ನನ್ನ ಮಗಳಿಗೆ ಕೊಟ್ಟೆ. ಈ ಸತಿ ನೋಡಬೇಕು ಹೇಗಿದೆ ಅಂತ. ಬಟ್ಟೆ ಮಾತ್ರ ಚೆನ್ನಾಗಿದೆ, ಸಾಫ್ಟಾಗಿ. ಇದ್ರ ಮೇಲೆ ಹಾಕಿದ್ದಾರೆ ಡಬಲ್ ಎಕ್ಸ್ ಎಲ್ ಅಂತ, ಆದರೆ ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ. ಸ್ವಲ್ಪ ತೆಳು ಅಂತ ಅನಿಸ್ತಾ ಇದೆ, ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟು ದೂರ ಏನಕ್ಕೆ ಹೋಗಿದ್ಯಾ? ಎಲ್ಲ ಕಲರು ಒಂದೊಂದು ಲೆಗ್ಗಿನ್ಸ್ ಇವಾಗ ತರಿಸ್ಬಿಟ್ಟಿದ್ದೀನಿ ನೋಡಿ. ಅಲ್ಲಿ ಯಾರದು ನೋಡಿ ನೋಡಿ ಸ್ಟೈಲ್ ನೋಡಿ, ಬರ್ತಡೇ ಮ್ಯಾನ್ದು ಇವತ್ತು ಸ್ಟೈಲ್. ತೋರ್ಸ್ ನೀಟಾಗಿ, ಹತ್ರದಿಂದ ಕಾಲಿಂದ ತೆಗಿ, ಹತ್ರ ಹೋಗು.
ಕಾಲಿನ ಕಾಲಿಂದನೇ ತೆಗ್ದಿತ್ತು ನಾನು.
ಕಾಲಿಂದ ಸುದೀಪ್ ತೆಗಿತಾರಲ್ಲ, ಸುದೀಪ್ ಆ ತರ ಕಾಲಿಂದ ವಿಡಿಯೋ ಮಾಡು ನಿಧಾನಕ್ಕೆ.
ಅಯ್ಯೋ.
ಎರಡ್ ಸಾವಿರದ ಮೂರನೇ ಇಸ್ವಿ ರಾಮು ಆಗ್ಬಿಟ್ಟಿದ್ಯಾ?
ಯಾರು?
ಅವಾಗ ಇದೇ ತರ ಇದ್ದೆ.
Happy birth happy new year ಮಗ.
ಟೊಮಾಟೊ ತಾಂಬ, ಈರುಳ್ಳಿ ತಾಂಬ, ನಾನು ಈ ಡ್ರೆಸ್
ಫೋಟೋ ತೆಗಿ.
ತೆಗೆದೆ.
ಅಲ್ಲಿಂದ ತೆಗಿಬೇಡ, ಮ್ಯಾಟ್ ಎಲ್ಲ ಬರ್ತದೆ, ಹತ್ರ ಹೋಗಿ ತೆಗಿ.
ಇದು ನಿಂತ್ಕೊಳ್ಳಪ್ಪ. ಅದೇನು ಅದೇನಪ್ಪ?
ಹಾ ಸ್ಟೈಲ್ ನೋಡು, ಸ್ಟೈಲು. ಆಚೆ ಹೋಗಿ ತೆಗಿಯ ಚಿಂಟು, ಜನ ಬರ್ತದೆ. ಸ್ಟೈಲ್ ಹಂಗೆ ನೋಡ್ಕೋ, ನಿಮ್ಮ ಅಪ್ಪನ್ನ ಇದು ಅಂತ ಅನ್ಸ್ಬೇಕು ನಿನಗೇನೆ.
ಹಾಂ,
ಹಂಗೆ ವಿಡಿಯೋನ ಆನ್ ಮಾಡ್ಕೊಂಡಿರು ಚಿಂಟು.
ವಿಡಿಯೋನು ಆನ್ ಮಾಡ್ಕೊಂಡಿದ್ದೀನಿ, ಆಯಿತು.
ಈಗ ಒಂದ್ ತೆಗಿ, ವಾಚ್ ಕಾಣ್ಲಿ. ಅಲ್ಲಿ ಫೋನ್ನ ನೋಡು.
ಹಾಂ, ಇಲ್ತು ನೋಡಪ್ಪ, ಅದೇನು?
I phone ಜೋಬಿಕ್ಕು, ಅವಳ ಫೋನ್ ನೋಡು ಅಲ್ಲಿ.
ಆಯಿತು.
ಹಂಗೆ ನೋಡು, ಹಂಗೆ ನೋಡು,
ಇದೇನಿದು ಈ ಥರ?
ಹಂಗೆ ಅವತಾರ.
ಕರೆಕ್ಟಾಗಿ ಆಯಿತು. ಅಯ್ಯೋ,
ಬಸ್ ಹತ್ತಿದ್ದು.
ಎಂಟು ಕಲರ್ ಬಂದಿದೆ, black, white, yellow, blue, purple, green, maroon, pink, ಈ ಥರ ಎಂಟು ಕಲರ್ ಬಂದಿದೆ.
ಹಾಲು ಬೇಕಾಗಿತ್ತು ಒಂದು ಅರ್ಧ litre ಹಾಲು, ಒಂದು ಅರ್ಧ ಲೀಟ್ರ್ ಬೇಕಾಗಿತ್ತು. ಆಯ್ತಾ ದುಡ್ಡು?
ಎಂಟು ಕಲರ್ ಬುಕ್ ಮಾಡಿದ್ದೆ.
ಸರಿ, ಅಲ್ಲಿ ಬಂದು ಫೋನ್ ಮಾಡಿ ಕೆಳಗಡೆ.
ಹಾಕ್ಕೊಂಡಾಗ ತೋರಿಸ್ತೀನಿ ನಿಮಗೆ, ಆಯಿತಾ ಫ್ರೆಂಡ್ಸ್?
ಹಾಲು ಬೂತಾಗಲ್ಲಿ ಹೆಬ್ಬಾಳ ಇಳ್ತಿಲ್ಲ.
ನೋಡಿದ್ರ ಬರ್ತಡೇ ಇವತ್ತು. ಇನ್ನೂ ಕೇಕ್ ಕಟ್ ಮಾಡಿಲ್ಲ, ಕೇಕ್ ಫ್ರಿಜ್ಜಲ್ಲೇ ಐತೆ, ಕಟ್ ಮಾಡಬೇಕು.
ಬರುವ ಒಂದು ಅರ್ಧ ಲೀಟ್ರ್ ತಗೊಂಬ. ಇಲ್ಲಿ ಇದ್ದಿದ್ದು ಬೇಕಾದ್ರೆ ಹಾಲು ಗೋವಾ ಮಾಡೋಣ.
ನನ್ನ ಮಗ ಬರಬೇಕು, ನನ್ನ ಮಗ ಇನ್ನೂ ಬರ್ತಾ ಇದ್ದಾನೆ. ಅವನ ಕಾಲೇಜಿಂದ ಬಂದಮೇಲೆ ಕಟ್ ಮಾಡೋದು. ಓಕೆನಾ ಫ್ರೆಂಡ್ಸ್? ಸಾಂಬಾರು ಮಾಡಿದೆ, ತೋರಿಸ್ತೀನಿ ಬನ್ನಿ. ಸಾಂಬಾರು ರೆಡಿ ಆಯಿತು. ಇವತ್ತೇನಿಲ್ಲ, ಸಿಂಪಲ್ ಸಾಂಬಾರು ತೋರಿಸ್ತೀನಿ ರೀ. ನೋಡಿ, ಹೂಕೋಸು, ಆಲೂಗಡ್ಡೆ, ಬೇಳೆ ಹಾಕಿ ಸಾಂಬಾರು ಮಾಡಿದ್ದೀನಿ.
Happy new year.
ಇಷ್ಟು ಇಷ್ಟೇ ಸಾಂಬಾರು ಇವತ್ತು. ಇವಾಗ ಕೇಕ್ ಕಟ್ ಮಾಡೋ ಟೈಮ್ ಆಯಿತು. ನನ್ನ ಮಗನೂ ಬಂದ ಕಾಲೇಜಿಂದ. ಇವಾಗ ಕೇಕ್ ಕಟ್ ಮಾಡಬೇಕು. ಕೇಕ್ ತೆಗ್ದಿಟ್ಟಿದ್ದೀವಿ ನೋಡಿ, ತೋರಿಸ್ತೀನಿ ಬನ್ನಿ ಯಾವ ಥರ ಕೇಕ್ ಅಂತ.
Room ಯಾರಿಲ್ಲ, ಖಾಲಿ ಮಾಡ್ಬಿಟ್ಟು.
ಏನು ಈ ಸತಿ ವೈಟ್ ಕಲರ್ ಐತೆ.
ಚೇರ್ತಂಬ.
ತಿಳ್ಕೊಂಡು ಬಂದ್ಬಿಟ್ಟು ಇದು
ನೋಡಿ ಫ್ರೆಂಡ್ಸ್, ಕೇಕ್ ಎಲ್ಲ ರೆಡಿ ಮಾಡಾಯ್ತು.
ಕಡೆಯಿಂದ ತೆಗಿಯಮ್ಮ, ಉಲ್ಟಾ ಉಲ್ಟಾ ಕಡೆಯಿಂದ ತೆಗಿಯಮ್ಮ.
ಇವಾಗ ಕಟ್ ಮಾಡಬೇಕು. ಬ್ಯಾಕಲ್ಲಿ ಮಾತಾಡಬೇಡ.
ಯಾವ ಇವತ್ತೇ
ಇವಾಗ ಕೇಕ್ ಕಟ್ ಮಾಡುವ ಸಮಯ.
ನೀವೇ ಬಾಳು ಮಗಳೇ ಬಾಮ್ಮ.
ನಿಂದಲ್ವ ಬರ್ತಡೆ?
ಅದ್ರಲ್ಲಿ ಹೆಂಗಮ್ಮ ಹಚ್ಚಕತ್ತೈತೆ?
ಹೌದು.
ಅಲ್ಲಿ ಚಿಕ್ಕ ಕ್ಯಾಂಡ್ಲ್ ಇಕ್ಕಿದೀನಿ ನೋಡು, ಅದನ್ನು ಹಚ್ಚು.
ಇದು ತಾನೇ ಹಚ್ಚೋದು ಇವಾಗ.
ಅದು ಹಚ್ಚು, ಇದು ಹಚ್ಚು.
ಇದಾ
ಫಸ್ಟ್ ಇದನ್ನು ಹಚ್ಚು, ಆಮೇಲೆ ಇದು ಹಚ್ಚು.
ಇದು ಎತ್ತನ ಬಾಣ ಮಾಡಿದ್ರು ಹೊಟ್ಟೆ ಬಮ್ಮ.
ಎಲ್ಗೂ ಬರಲ್ಲ, ಹಚ್ಚು.
ಇಲ್ಲ,
ಇಲ್ಲ, ನಿನ್ ಫಸ್ಟ್.
ಏನು ಹೆಂಗಿದೆ ಕಷಾಯ?
ಏಯ್, ಫಸ್ಟ್ ಕ್ಯಾಂಡ್ಲ್ ಹಚ್ಚು.
ಬಾ
ಹೋಗ್ಲೇ, ಅಲ್ಲಿ ನಿಂತ್ಕೊ ಪಕ್ಕದಾಗೆ.
ಬಳ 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 ಬಮ್ಮ.
ಅವನು ಅಷ್ಟು ಬೇಗ ಬಿಚ್ಚ ಬಿಟ್ಬಿಟ್ಟವನೆ. ಫಸ್ಟ್ ದೀಪ ಹಚ್ಚು.
ಯಾವ್ದು ಮಗಳ ದೀಪ ಇದ?
ಇದು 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 ಇದು
ಓಕೆ.
ಇದು
ನಗುತ್ತಾ ನಗುತ್ತಾ ಬಾಳು ಬಾಳು ಬಾಳು
ಹ್ಯಾಪಿ ಬರ್ತ್ಡೇ ಅಪ್ಪ.
ಅದ್ರಲ್ಲಿ ಹಚ್ಚಕ್ಕಾಗಲ್ಲ ಅದು.
ಮಗನೇ. ಹೌದಾ?
ಅದು
ಆ ಕ್ಯಾಂಡ್ಲೆ ಎತ್ಕೊಂಡು ಹಚ್ಚು.
ಅದು ಚಾಕ್ಲೇಟ್ ಅದು.
ಮತ್ತೆ ಅವಳೇ ಹೇಳಿದ ಇದು ಅಂತ.
ಕ್ಯಾಂಡ್ಲೆ, ಏಯ್, ನೀನು ಹಚ್ಬೇಡ್ವೆ. ಆಫ್ ಮಾಡು. ತಿರ್ಗಾ ಕ್ಯಾಂಡ್ಲ್ ಅಲ್ಲೇ ಇಕ್ಕು.
ಓಕೆ ಓಕೆ, ಹ್ಯಾಪಿ ಬರ್ತಡೇ ಮಗಳೇ, ಗಾಡ್ ಬ್ಲೆಸ್ you.
ಇಲ್ಲಿ ನೋಡು, ಇಲ್ಲಿ ನೋಡು. ಸರಿ, ಅಲ್ಲಿಕ್ಕು.
ಇದು ಇಷ್ಟೇನಾ ಇದು?
ಅಷ್ಟೇ. ಯಾರೋ ಇದು
ನಗುತ್ತಾ ನಗುತ್ತಾ ಭಾಳ.
ಏನು ಕಾರಿಸ್ದೆ ದೀಪನ?
ಹ್ಞೂ, ಯಾಕೆ ಹೋಸರಿ ಹಿಂಗೆ ಆಗಿ ಫ್ರಿಜ್ ಇಟ್ಕೊಂಡಿತ್ತು.
ಸರಿ, ಕಟ್ ಮಾಡು.
ಅದು ಅದರದ್ದು ಒಳಗಡೆ ಹೊರಟೋಗಿದೆ.
ಗಾಡ್ ಬ್ಲೆಸ್ you ಮಗಳೇ. ಗೋವಿಂದ ಬಳೆ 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 ಬಳೆ.
ತಕ್ಕೊಂಡು.
ಹ್ಞೂ, ಹ್ಯಾಪಿ ಬರ್ತಡೇ ಟು you ಅಂತ ಹೇಳು ಮಗನೇ.
Happy
Happy
ಇಲ್ಲಿ ನೋಡು.
birthday to
birthday to
You
you, may God bless
happy.
bless you God birth.
you, happy birth.
ಅದ್ರಲ್ಲೇ ತಿನ್ಸ್ತೀಯ ನೋಡು, ಕಟ್ ಮಾಡು ಅದ್ರಲ್ಲಿ.
ಇದೇ ಒಳ್ಳೆ ಚ ಚ ಇದು.
ಬಾ ಚಂಟ, ವಿಡಿಯೋ ಮಾಡು.
ಹ್ಞೂ
ನಾನಿದೇ ತಿಂತೀನಿ.
ಏಯ್ ಒಂಚೂರು
ಹ್ಞೂ
ಈ ಸತಿ ಯಾವುದು ಫ್ಲೇವರ್ ತರಲಿಲ್ಲ. ಈಗ ಚೆನ್ನಾಗಿ ಗೊತ್ತಾಯ್ತು.
ಹ್ಞೂ
ಇದು ತಕ್ಕ ಮಗ ಇದು ಫಸ್ಟೇ.
ತಕ್ಕೊಂಡಿದ್ದೀನಿ.
ಇದು ನೋಡ್ರಪ್ಪ. ಹ್ಞೂ.
ಟಿಶ್ಯೂ ಕೊಡ್ತೀನಿ.
ಯಪ್ಪ, ನೀನು ಬರೋ ತನಕ ನನ್ನ ಹಿಂಗೆ ಮಾಡ್ಯಾರೆ. ಹಿಂಗೆ ನಿಲ್ಸು, ಹಂಗೆ ನಿಲ್ಸು, ಕೈ ಎತ್ತು, ಕಾಲಿಡಿ.
ಸಾಕು ಬಿಡು. ಎಲ್ಲ ಕೇಕ್ ತಿನ್ನೋದು.
ಚೆನ್ನಾಗಿ ಕುದಿಬೇಕು ಮಗನೇ, ಹಸ್ಕಸ್ ತಿನ್ನಕ್ಕಾಗಲ್ಲ ನನಗೆ.
ಸರಿ, ಕಸ್ ಕಸ್ ಮಾಡಿಬಿಟ್ರೆ ಕುಡಿಯೋಕ್ಕಾಗಲ್ಲ. ಎಷ್ಟು ದಿನ ಬರ್ತದೆ?
ನಮ್ದು ಹತ್ತು ದಿವಸ.
ಹಾಂ, ಇದು ಚಾರ್ಜ್ ಏನಿಲ್ಲ, ಸುಮ್ಮನೆ ಕಟ್ಕೊಂಬೇಕು ಅಷ್ಟೇ.
Super cake.
ಹಾಂ.
ಕೇಕ್ ಚೆನ್ನಾಯ್ತಲ್ಲ?
ಹ್ಞೂ, ಚೆನ್ನಾಗಿ.
ಸೆಲೆಕ್ಷನ್ ಯಾವುದು?
ನಮ್ಮದೇ. ನಿಮ್ಮ ಅಪ್ಪ ನೋಡೇ ಇಲ್ಲ ಕೇಕ್ನ, ನಾನೇ ತಂದಿದ್ದು.
ಅದಕ್ಕೆ ಹೇಳಿತ್ತು.